ಹೌದು, ನಾವು ಭೀಮಾ ತೀರದ ಹಂತಕರು, ಸಮ ಸಮಾಜದ ಚಿಂತಕರು.
ರೊಟ್ಟಿನೇ ಸಿಗ್ತಾ ಇರಲಿಲ್ಲ ಅನ್ಸುತ್ತೆ, ಆ ರೀತಿಯಾಗಿ ಜೀವನನೂ ಕೂಡ ಅನುಭವಿಸಿದ್ರ. ಮನೆ ತುಂಬ ಮಕ್ಕಳು, ಹೆಣ್ಮಕ್ಳು ಬೇರೆ, ಗಂಡು ಮಕ್ಕಳು, ಈ ಕಡೆ ಇರೋ ಜಮೀನೆಲ್ಲ ಕಳ್ಕೊಂಡಿದ್ದೀರಾ.
ಇರೋದೊಂದು ಐದು ಸಾವಿರಕ್ಕೊಂದು ಎಕರೆನೂ ಮಾರಿರ್ಬೇಕು ನಾವು. ನಾನು ನಮ್ಮ ಊರಿಂದ ಹೈಸ್ಕೂಲಿಗೆ ಹೋಗ್ಬೇಕಂದ್ರೆ ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್. ಅದು ಅವಾಗೆಲ್ಲ ಬಸ್ಸು ಗಿಸ್ಸು ಇತ್ತು, ಅದು ಬಸ್ಸಿಗೆ ಕೊಡೋಕೆ ದುಡ್ಡು ಇರಲಿಲ್ಲ. ಹಳೇದು ನೀವು ಬಂದು ಅಳಿಸ್ಬಿಟ್ರಿ. ಹಳೇದು ನೆನಪಾಗನ ಸಹಜವಾಗಿಯೇ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು, ಇಂಡಿ ತಾಲೂಕಿನ ಅಂಜುಟಗಿ ಅನ್ನೋ ಒಂದು ಸಣ್ಣ ಹಳ್ಳಿ ಅದು.
ಸರ್ನ ಈ ಪೊಸಿಷನ್ ನೋಡಲಿಕ್ಕೆ ನಂಗೆ ತುಂಬ ಖುಷಿ ಆಗ್ತದೆ, ಯಾಕೆಂದರೆ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ.
ಬಟ್ ಅಕಾಡೆಮಿಕ್ ನೇಮ್ ಇರೋದು ಸಂಗಪ್ಪ.
ಇವಾಗ ಜಂಟಿ ಕಾರ್ಯದರ್ಶಿ ಅಂತ ನಿಮ್ಮ ಹೆಸರು ಮುಂದೆ ಬಂದಿದೆ ಕೆ ಎ ಎಸ್ ಅಧಿಕಾರಿಯಾಗಿ. ಅದಷ್ಟು ಸುಲಭ ಅಲ್ಲ. ಎಷ್ಟು ಜನರ ಕನಸು, ಎಷ್ಟು ತಂದೆ ತಾಯಿಗಳ ಕನಸು ಗೊತ್ತಾ ಅದು.
ಇಪ್ಪತ್ತು ಎಕರೆ ಇತ್ತು ಅಷ್ಟೇ ಹೇಳ್ಕೊಳ್ಳೋಕ್ಕೆ, ಎಲ್ಲ ಬಯಲು ಭೂಮಿ, ನೀರಾವರಿ ಇರಲಿಲ್ಲ ಆವಾಗ.
ಬಾಳೊಂದು ಹೋರಾಟ ಮರೆಯದಿರಿ.
ನಾನು ಒಂದು ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ಇಲಾಖೆಗೆ ಬಂದಿದ್ದೀನಿ. ನೀವೆಲ್ಲ ಸಿಲ್ಲಿಲಲ್ಲಿ ಒಂದು ಕ್ಯಾರೆಕ್ಟರ್ ನೋಡಿರ್ತೀರ, ಫೇಮಸ್ ಕ್ಯಾರೆಕ್ಟರ್ ಕಾಂಪೌಂಡರ್ ಗೋವಿಂದನ ಪಾತ್ರದಲ್ಲಿ ಅಭಿನಯಿಸಿದಂತಹ multi talented person Sangamesh Upesh ಅವ್ರನ್ನ ಭೇಟಿ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಅವರು ಇವಾಗ ಕೆ ಎ ಎಸ್ ಆಫೀಸರ್ ಆಗಿ ಕರ್ನಾಟಕದ, ನೀವು ನೋಡ್ಬೋದು, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಇಲಾಖೆಯಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ, ಕಾರ್ಯದರ್ಶಿಯಾಗಿ, ಹೆಚ್ಚುವರಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕೆ ಎ ಎಸ್ ಆಫೀಸರ್ ಆದರೂ ಕೂಡ ಸಾಹಿತ್ಯ, ಸಿನಿಮಾ, ಸಂಗೀತ, ನಾಟಕ, ರಂಗಭೂಮಿ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ನಾಟಕಗಳನ್ನ ನಿರ್ದೇಶನ ಮಾಡಿಕೊಂಡು, ಅಭಿನಯ ಮಾಡಿಕೊಂಡು, ಸಿನಿಮಾ, ಸೀರಿಯಲ್, ದೂರದರ್ಶನಲ್ಲಿ ಬಂದಂತಹ ಮನೆತನ ಧಾರಾವಾಹಿ ಕೂಡ ಅವರು ಸಂಭಾಷಣೆಗಳನ್ನ ಬರೆದಿದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್ ಜೊತೆ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅದ್ರ ಜೊತೆಗೆ ಸ್ವತಃ ಅವರು ನಾಟಕಗಳನ್ನ ನಿರ್ದೇಶನ ಮಾಡ್ಕೊ ಬಂದಿದ್ದಾರೆ. ಅದರ ಜೊತೆಗೆ ಗೌರ್ಮೆಂಟ್ ಇಲಾಖೆಯಲ್ಲೂ ಕೂಡ ಬೇರೆ ಬೇರೆ ಅರಣ್ಯ ಇಲಾಖೆ ಆಗಿರ್ಬೋದು, ಇಂಧನ ಇಲಾಖೆ ಆಗಿರ್ಬೋದು, ಕೈಗಾರಿಕಾ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಕೆ ಎ ಎಸ್ ಆಫೀಸರ್ ಆಗಿ, ಜಂಟಿ ಕಾರ್ಯದರ್ಶಿಯಾಗಿ, ಕಾರ್ಯದರ್ಶಿಯಾಗಿ, ಹೆಚ್ಚುವರಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಅವ್ರನ್ನ ಭೇಟಿ ಮಾಡಿ ಅವರು ಹೇಗೆ ಕೆ ಎ ಎಸ್ ಆಫೀಸರ್ ಆದರು, ಕೆ ಎ ಎಸ್ ಆಫೀಸರ್ ಜೊತೆ ಜೊತೆಗೇನು ಕೂಡ ನಾಟಕದ ಬಗ್ಗೆ, ಸಿನಿಮಾದ ಬಗ್ಗೆ, ರಂಗಭೂಮಿ ಬಗ್ಗೆ, ಅದ್ರ ಜೊತೆಗೆ ಸೀರಿಯಲ್ ಕಡೆ ಹೇಗೆ ಒಲವು ಮೂಡ್ತು, ಈಗ ಸ್ವತಃ ಅವರೇ ಸಂಗೀತವನ್ನು ನಿರ್ದೇಶನ ಮಾಡಿ ಹಲವಾರು ರಂಗಭೂಮಿಗೆ ಸಂಬಂಧಪಟ್ಟಂಥ ಹಾಡುಗಳನ್ನ ಕೂಡ ಬರೆದಿದ್ದಾರೆ. ಹೀಗೆ ಮಲ್ಟಿ ಟ್ಯಾಲೆಂಟೆಡ್ ಸಂಗಮೇಶ್ ಉಪೇಶ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀನಿ. ಬನ್ನಿ, ಎಲ್ರಿಗೂ ಕೂಡ ಸಂಗಮೇಶ್ ಉಪೇಶ್ ಅವರ ಬದುಕಿನ ಕಥೆಗೆ ಸ್ವಾಗತ. ಸಂಗಮೇಶ್ ಸರ್ ಆಫೀಸ್ ಒಳಗಡೆ ಬಂದಿದ್ದೀನಿ. ಸರ್ ಯಾವಾಗಲೂ ಕೂಡ ತುಂಬ ಬ್ಯುಸಿಯಾಗಿದ್ದಾರೆ. ಹಾಗೆ ಹೇಗೆ ವರ್ಕ್ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ಅವರನ್ನೇ ಹೋಗಿ ಕೇಳಬೇಕು. ಸಾಕಷ್ಟು ಜನ ಬಂದು ಅವ್ರನ್ನ ಕಾಯ್ತಾ ಇದ್ದಾರೆ. ನಾವು ಕೂಡ ಇವಾಗ ವೆಯ್ಟ್ ಮಾಡಿ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಸಂಗಮೇಶ್ ಸರ್.
ನಮಸ್ತೆ. ನಮಸ್ತೆ ಸರ್, ಹೇಗಿದ್ದೀರಾ? ಸರ್ನ ಈ ಪೊಸಿಷನ್ ನೋಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ, ಸೀರಿಯಲ್ಗಳಲ್ಲಿ ಅಭಿನಯ ಮಾಡಿದ್ದಾರೆ, ಅದ್ರ ಜೊತೆಗೆ ಸಾಹಿತ್ಯನ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ, ರಂಗಭೂಮಿಯಲ್ಲೂ ಕೂಡ ಸಕ್ರಿಯವಾಗಿದ್ದಾರೆ. ಇನ್ನೂ ಕೂಡ ರಂಗಭೂಮಿ ಗೀತೆಗಳಾಗಿರ್ಬೋದು, ಸಿನಿಮಾ ಗೀತೆಗಳಾಗಿರ್ಬೋದು, ಸಂಭಾಷಣೆಗಾಗಿರ್ಬೋದು, ನಿರ್ದೇಶನ, ನಿರ್ಮಾಣ, ಅಬ್ಬಬ್ಬ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅಂತ ಹೇಳಿದರೆ ಸಂಗಮೇಶ್ ಉಪೇಶ್ ಅವರು. ಹಾಗಾಗಿ ಅವ್ರು ಈ ಪೊಸಿಷನಲ್ಲಿ ಕೂತಿದ್ದಾರೆ. ವರ್ಕನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಕೇಳಬೇಕು. ಯಾಕೆಂದರೆ ಒಂದು ಒಬ್ಬ ವ್ಯಕ್ತಿ ಉತ್ತರ ಕರ್ನಾಟಕದಲ್ಲಿ ಬಂದಂಥ ವ್ಯಕ್ತಿ ಬೆಂಗಳೂರಲ್ಲಿ ಈ ಪೊಸಿಷನಲ್ಲಿ ಕೂತಿದ್ದಾರೆ ಅಂತ ಹೇಳಿದರೆ ಅದು ಸಾಮಾನ್ಯ ಮಾತಲ್ಲ. ಇವಾಗ ಅವರ ಹ್ಯಾಪಿ ಫೇಸ್ ನೋಡ್ತಾ ಇದ್ದೀವಿ, ಅದರಿಂದ ಸಾಕಷ್ಟು ಸ್ಟ್ರಗಲಿಂಗ್ ಇದೆ. ಸರ್, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ ಸರ್. ಹೇಗಿದ್ದೀರಾ?
ಆರಾಮ, ನೀವು ಹೇಗಿದ್ದೀರಿ?
ಫಸ್ಟ್ ಟೈಮ್ ನಾನು ನಿಮ್ಮನ್ನು ಭೇಟಿ ಮಾಡ್ತಾ ಇರೋದು. ಸಿಲಿಲಲ್ಲಿ ಎಲ್ಲ ನೋಡಿರ್ತಾರೆ, ಇವಾಗ ನಾವು ಭೇಟಿ ಮಾಡೋಂಥ ಅವಕಾಶ ಸಿಕ್ಕಿದೆ. Thank you, ನಿಮ್ಮ ಪ್ರೀಷಿಯಸ್ ಟೈಮ ನಮಗೆ ಕೊಡ್ತಾ ಇರೋದಕ್ಕೆ ನಮ್ಮ ಡಿಜಿಟಲ್ ಮಾಧ್ಯಮಕ್ಕೆ. ಹೇಗನ್ಸುತ್ತೆ ಈ ಹಾಟ್ ಸೀಟ್ ಇವಾಗ?
ಹಾಟ್ ಸೀಟ್ ಅಂತಲ್ಲ, it's part of the life ಅಥವಾ ನಮ್ಮ ಜೀವನದ ಕೆಲಸ, ಕರ್ತವ್ಯ, ಆಗ ನಿರ್ವಹಿಸ್ತಾ ನಿರ್ವಹಿಸಬೇಕು ಅಂತ.
ಓಕೆ, ಹಾಂ ಹಾಂ. ಅಂದರೆ ನಿಮ್ಮದು ಬೇಸಿಕಲಿ ಅವ್ರು ಧಾರವಾಡದ ಸೈಡ್ ಅವರ ನೀವು?
ನಾನು ಧಾರವಾಡದಲ್ಲಿ ಓದಿದ್ದು, S S L C, P U C, ಡಿಗ್ರಿವರೆಗೂ ಓದಿದ್ದು.
okay.
ತೊಂಬತ್ತೇಳು ಮೋಸ್ಟ್ಲಿ ಏಪ್ರಿಲ್ ಟೈಮ್ನಲ್ಲಿ ಪರೀಕ್ಷೆ ಮುಗಿಸಿ ಬಂದವನು ನಾನು.
ಇವಾಗ ನೋಡಿ ಈ ಪೊಸಿಷನ್ ಹೆಂಗಿದೆ, ಡಾಕ್ಟರ್ ಸಂಗಪ್ಪ ಉಪಾಸೆ. ಓ, ನೀವು ಸಂಗಮೇಶ್ ಅಂತ ಇತ್ತಲ್ಲ?
ಸಂಗಮೇಶ್ ಅನ್ನೋದು ನನ್ನ ಬರಹ ಮಾಧ್ಯಮದಲ್ಲಿ ಸಂಗಮೇಶ್ ಉಪಾಸೆ ಅಂತ actually, but academic name ಇರೋದು ಸಂಗಪ್ಪ.
okay
ಸಂಗಪ್ಪ ಅನ್ನೋದು ನಮ್ಮ ಅಪ್ಪನ ಅಪ್ಪ ಸಂಗಪ್ಪ ಮುತ್ಯ, ನಮ್ಮ ಮುತ್ಯನ ಹೆಸರಿಟ್ಟಿರೋದು.
ಓಕೆ ಓಕೆ. ಉಪಾಸೆ ನಿಮ್ಮ ಓಕೆ.
ಉಪಾಸ್ಯ ಅನ್ನೋದು ಸರ್ ನೇಮ್ ಅದು. ಉಪಾಸ್ಯ ಸ ಕೇದು ಅಂತದು ಉಪಾಸ್ಯ ಅಂತ ಸಂಸ್ಕೃತ ವರ್ಡ್ ಅದು.
ಹ್ಞೂ ಹ್ಞೂ ಹ್ಞೂ
ನನಗೆ ಎಮ್ ಎಮ್ ಕಲಬುರ್ಗಿ ಹೇಳಿದ್ದು, ನನಗೆ ಗೊತ್ತಿರಲಿಲ್ಲ ಅದು ಕಲಬುರ್ಗಿಯವರು.
ಹ್ಞೂ ಹ್ಞೂ
ಉಪಾಸ್ಯ ಅಂದ್ರೆ ಪೂಜಕ, ಆರಾಧಕ, ಪೂಜಾರಿ ಅಂತ.
ಓಕೆ.
ಸೊ ನಾವು ಮೂಲ ಅಂದಾಜು ಹದಿಮೂರನೇ ಶತಮಾನದ ಹಿಂದೆ ನಾವು ಮಹಾರಾಷ್ಟ್ರದಲ್ಲಿದ್ವಿ ಅಂತೆ.
ಹ್ಞೂ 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 ಹ್ಞೂ
ಮಹಾರಾಷ್ಟ್ರದಲ್ಲಿ ಅಂಬಾಭವಾನಿ ನಮ್ಮ ಮನೆ ದೇವತೆ, ಗಂಡ ದೇವರು ಖಂಡೋಬ ಅಂತ.
ಹ್ಞೂ
ಆ ಖಂಡ್ರಾಯನ ಖಂಡೋಬನ ಪೂಜಾರಿಗಳಾಗಿದ್ದರು ನಮ್ಮ ಪೂರ್ವಿಕರು ಅಂತ ಹೇಳ್ತಾರೆ, ಹೇಳೂರು ಹೇಳ್ತಾರೆ ಹಂಗೆ.
ಓಕೆ ಓಕೆ.
ನಾವು ಹದಿಮೂರನೇ ಶತಮಾನಕ್ಕೆ ನಂತರ ಇಲ್ಲಿ ಕರ್ನಾಟಕದಲ್ಲಿ ಬಂದು ಹತ್ತಾರು ತಲೆಮಾರುಗಳಾದ ಮೇಲೆ ಈಗ ನಾವಿದ್ದೀವಿ.
ಹಾಂ, ಇವಾಗ ನಿಮ್ಮದು ಕರ್ನಾಟಕಕ್ಕೆ ಎಲ್ಲಿ ಎಂಟ್ರಿ ಕೊಟ್ಟಿದ್ದು?
ಅಂದರೆ ಕರ್ನಾಟಕ ಅಂದರೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು, ಇಂಡಿ ತಾಲೂಕಿನ ಅಂಜುಟಗಿ ಅನ್ನೋ ಒಂದು ಸಣ್ಣ ಹಳ್ಳಿ ಅದು.
ಓ, ಹಳ್ಳಿ ಹುಡುಗ ನೀವು ಹಾಗಾದ್ರೆ.
ನಾವೆಲ್ಲ ಹಳ್ಳಿ ದನಕಾಯ ಹುಡುಗರು, ಬರೀ ಹುಡುಗರಲ್ಲ, ದನಕಾಯ ಹುಡುಗರು.
ಓಕೆ.
ಅದು ಭೀಮಾ ನದಿ, ಭೀಮಾ ತೀರ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಭೀಮಾ ತೀರ ಅನ್ನೋದು ತುಂಬ ಸುಸಂಸ್ಕೃತರ ನಾಡದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅಲ್ಲಿ ಹಲಸಂಗಿ ಗೆಳೆಯರ ಬಳಗ ಇದ್ದಾರೆ, ನಮ್ಮ ಇವರು ಸಿಂಪಿ ಲಿಂಗಣ್ಣವರಿದ್ದಾರೆ, ಮತ್ತು ಶರಣರ ಹುಟ್ಟಿರ್ತಕ್ಕಂಥ ನಾಡು ನಮ್ಮದು.
ಹ್ಞೂ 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 ಹ್ಞೂ
ಈ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ಅಥವಾ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಇವನಾರವ ಇವನಾರವ ಎಂದೆನಿಸಿದಿರೆಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವ ಎಲ್ಲರನ್ನೂ ಒಳಗೊಳ್ಳುವಂಥ ಶರಣ ಪರಂಪರೆ ಕೊಟ್ಟಿರುವ ನಾಡಿನ ವ್ಯಕ್ತಿ ನಾನು.
ಹ್ಞೂ
ಬಿಜಾಪುರ ಕೂಡಲ ಸಂಗಮ ಅಲ್ಲೇ ಇರತಕ್ಕಂಥದ್ದು, ಬಸವನ ಬಾಗೇವಾಡಿ.
ಸುಪುತ್ರ. ಹಾಗಾದ್ರೆ ಅಲ್ಲ, ಹಾಗಾಗಿನೇ ನಿಮ್ಮ ಟಾಪಿಕ್ ನಿಮ್ಮ ಟಾಪಿಕ್ ಕೂಡ ವಚನ ಸಾಹಿತ್ಯದ ಬಗ್ಗೆನೇ ಇದೆ.
ಹಾಂ ಹಾಂ ನನ್ನ ಪಿ ಎಚ್ ಡಿನು ಅದೇ ಇತ್ತೀಚೆಗೆ ಆಗಿದೆ. ಈಗ ಜನವರಿಯಲ್ಲಿ, ಅಂದರೆ ಇದೇ ತಿಂಗಳಲ್ಲಿ, ಈ ತಿಂಗಳ ಕೊನೆಗೆ ನಾನು ಅದನ್ನು ಪದವಿ ತಗೊಳ್ತಾ ಇದ್ದೀನಿ ಹಂಪಿ ವಿಶ್ವವಿದ್ಯಾನಿಲಯದಿಂದ.
ಓಕೆ.
ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯೋಜನಾ ವಿದ್ಯಾರ್ಥಿ ನಾನು.
ಹ್ಮ್ ಹ್ಮ್.
ಈಗ ಅದು ವಚನ ವಿಮರ್ಶೆಗಳ ಸಾಂಸ್ಕೃತಿಕ ಅನುಸಂಧಾನ ಅಂತ ನನ್ನ ಪಿ ಎಚ್ ಡಿಯ ವಿಷಯ.
ಓಕೆ, ನೈಸ್.
ಡಾಕ್ಟರ್ ಆರ್ ನಟರಾಜ್ ಅವರು ನನಗೆ ಮಾರ್ಗದರ್ಶನ ಮಾಡಿದ್ದು.
ಸಂಗಮೇಶ್ ಸರ್ಗೆ ಹೇಗೆ ದನ ಕಾಯೋ ಹುಡುಗ ಇವತ್ತು ಈ ಪೊಸಿಷನಲ್ಲಿ ಕೂತಿದ್ದಾರೆ, ಅದು ಆರ್ಟ್ ಸಿಟಿಲಿ, ಬೆಂಗಳೂರಂಥ ರಾಜಧಾನಿಲಿ, ಹೇಗೆ ಈ ಕಡೆ ಒಲವು ಬಂದಿದ್ದು, ಮತ್ತು ಎಜುಕೇಷನ್ ಎಲ್ಲ ಹೇಗೆ ಮಾಡಿದ್ದು, ಹೇಗಿತ್ತು ನಿಮ್ಮ ಬಾಲ್ಯ ಜೀವನ, ಲೈಫಲ್ಲಿ ಸೆಟ್ಲ್ ಆಗಿದ್ರಾ?
ಅದೆಲ್ಲ ಅಲ್ಲ, ಅದೆಲ್ಲ
ಸೆಟ್ಲ್ ಅಂತೂ ಸಾಧ್ಯನೇ ಇಲ್ಲ, ಯಾಕೆ ಅಂತ ಹೇಳಿದ್ರೆ ದನ ಕಾಯೋ ಹುಡುಗ ಅಂತ ಬೇರೆ ಹೇಳಿದ್ರಲ್ಲ, ತುಂಬ ಎಮೋಷ್ನಲ್ ಆಗ್ತಾ ಇದ್ದೀರಾ, ಹಳೆ ನೆನಪುಗಳು.
ಅದು ಹಳೇದು
ಇರಲಿ ಸರ್,
ನೀವು ಬಂದು ಅಳಿಸ್ಬಿಟ್ರಿ. ಹಳೇದು ನೆನಪಾಗನ ಸಹಜವಾಗಿಯೇ ಸ್ವಲ್ಪ ನಾನು ಭಾವುಕನ ಆಗ್ತೀನಿ.
ಆಗಬೇಕು, ಅದು ಇರಬೇಕು ಜೀವನದಲ್ಲಿ. ಹಳೆ ನೆನಪುಗಳನ್ನ ಯಾವತ್ತೂ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ಬಂದಂಥ ದಾರಿಗಳನ್ನ ಮರೆಯೋದಕ್ಕೆ ಸಾಧ್ಯನೇ ಆಗಲ್ಲ. ಆ ಸ್ಟ್ರಗಲ್ ಇರ್ಬೋದು, ಅದೆಲ್ಲ ಅದ್ರ ಆಚೆಗೇನ ಎಲ್ಲವನ್ನು ಮೀರಿ ಇವಾಗ ಬದುಕ್ತಾ ಇದ್ದೀರಲ್ಲ. ಇವಾಗ ಜಂಟಿ ಕಾರ್ಯದರ್ಶಿ ಅಂತ ನಿಮ್ಮ ಹೆಸರು ಮುಂದೆ ಬಂದಿದೆ ಕೆ ಎ ಎಸ್ ಅಧಿಕಾರಿಯಾಗಿ. ಅದಷ್ಟು ಸುಲಭ ಅಲ್ಲ. ಎಷ್ಟು ಜನರ ಕನಸು, ಎಷ್ಟು ತಂದೆ ತಾಯಿಗಳ ಕನಸು ಗೊತ್ತಾ ಅದು. ಸಾಕಷ್ಟು ಜನ ತಂದೆ ತಾಯಿಗಳು, ಅಜ್ಜಿಯರಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಒಬ್ಬ ವ್ಯಕ್ತಿ ನಮ್ಮ ಕುಟುಂಬದಲ್ಲಿ ಈ ಥರ ಪೊಸಿಷನ್ಗೆ ಹೋಗ್ತಾನೆ ಅಂತ ಹೇಳಿದಾಗ ಯಾರೂ ಊಹಿಸಿರಲ್ಲ. ಯಾರು ಊಹಿಸಿದ ಒಂದು ಪೊಸಿಷನಲ್ಲಿ ನೀವು ಇದ್ದೀರಾ ಅಂತ ಹೇಳಿದಾಗ ನಿಜವಾಗ್ಲೂ ಎಮೋಷನ್ ಆಗೋದು ಸಹಜ.
ಅದು ಅದೇ ಕಷ್ಟ ಅಂದರೆ ಕಷ್ಟಪಟ್ಟರೆ ಏನೆಲ್ಲ ಸಾಧ್ಯ ಅಂತ. ನಾವು ಕಷ್ಟನೇ ಪಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಆ ಥರದ.
ಇಂಡಿ ತಾಲೂಕಿನಲ್ಲಿ ಯಾವ ಊರು?
ಬಿಜ ಇಂಡಿ ಅಂಜುಟಿಗೆ ಅಂತದು, ಅಂಜುಟಿಗೆ ಅನ್ನೋ ಒಂದು ಹಳ್ಳಿ, ಇಂಟೀರಿಯರ್.
ತುಂಬ ಇಂಟೀರಿಯರ್, ತುಂಬ ಹಳ್ಳಿ.
ಎಲ್ಲಿ ನಮ್ಮ ಮಹಾರಾಷ್ಟ್ರ ಬಾರ್ಡ್ರ್ ಭೀಮಾ ನದಿ ನಮ್ಮ ಊರಿಗೆ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ.
ಓಕೆ.
ಅಂದರೆ ಹೆಚ್ಚು ಕಮ್ಮಿ ನಮ್ಮ ಹಳ್ಳಿ ಜಮೀನುಗಳು ಮಹಾರಾಷ್ಟ್ರ ಬಾರ್ಡರು ಆ ನದಿ ಆಜು ಬಾಜುನೇ ಇರೋವಂಥದ್ದು.
ಹ್ಮ್ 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 ಹ್ಮ್.
ಸೊ ಹಂಗಾಗಿ ಅದೆಲ್ಲ ಅಂದರೆ ಮರಾ ಮರಾಠಿ ಪ್ರಭಾವ ಜಾಸ್ತಿ ಆ ಕಡೆ ಸ್ವಲ್ಪ.
ಓಕೆ, ಮರಾಠಿ ಪ್ರಭಾವ ಜಾಸ್ತಿ, ಈ ಕಡೆ ಹಂತಕರ ಪ್ರಭಾವ ಜಾಸ್ತಿ.
ಮ ಹಾಂ ಹಂತಕರು, ಹೌದೌದು, ಹಂತಕರು ಅಂತಲ್ಲ, ಸ್ವಲ್ಪ ಎಜುಕೇಷನ್ ಕಮ್ಮಿ ಇರುವ ಪ್ರದೇಶಗಳು. ಸಹಜವಾಗಿ ಎಜುಕೇಷನ್ ಇಲ್ಲದೆ ಇದ್ದಲ್ಲಿ ಆ ಥರದ ಅವಾಂತರಗಳು ನಡೀತವೆ.
ಹ್ಮ್.
ಹಾಗಾಗಿ ಅದು ಭೀಮಾ ತೀರ ಅನ್ನೋದು ಅದು ಹಂತಕರಂತೇನಲ್ಲ, ಬಟ್ ನಡೀತವೆ ಅನ್ನೋದು ನಿಜಾನೇ.
ಎಲ್ಲ ಕಡೆ ಇದ್ದೇ ಇರುತ್ತೆ.
ಬಟ್ ಭೀಮಾ ತೀರ ಚಿಂತಕರ ಚಾವಡಿ ಅನ್ನೋದು ನಿಜಾನೇ.
ಹ್ಮ್ ಹ್ಮ್ ಹ್ಮ್.
ನಾನು ಅದನ್ನೇ ಏನೋ ಒಂದು ಅದೇ ಚುಟುಕು ಬರೆದಿದ್ದೆ, ಈ ಭೀಮಾ ತೀರದ ಹಂತಕರು ಅಂದಾಗಲೇ ಹೌದು ನಾವು ಭೀಮಾ ತೀರದ ಹಂತಕರು, ಸಮ ಸಮಾಜದ ಚಿಂತಕರು ಅಂತ.
ವಾ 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 ವಾ.
ಸೊ ಹಂತಕರು ಅನ್ನೋದಕ್ಕಿಂತ ಸಮ ಸಮಾಜ ಚಿಂತಕರು ಅನ್ನೋದು ಭಾಳ ಮುಖ್ಯ. ಆ ಆ ಚಿಂತನೆ ಮಾಡುವಂಥ ಆ ಜಾಗ ಅದು ಬಿಜಾಪುರ ಜಿಲ್ಲೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಡೀ ಜಗತ್ತಿಗೆ ಒಂದು ಮಾದರಿಯಾದಂಥ ಒಂದು ಏನಂತೀರಿ, ಒಂದು ಜೀವನ ಪರಂಪರೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಹ್ಮ್. ಓಕೆ.
ಹಾಗಾಗಿ ಆ ಜೀವನ ಪರಂಪರೆ ಕೊಟ್ಟಂಥ ನಾಡಿನಿಂದ ನಾನು ಬಂದಿದ್ದೀನಿ ಅನ್ನೋದು
ಹ್ಮ್ ಹ್ಮ್.
ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್ ಡೇಸ್? ದನ ಕ ಬೇರೆ ಕಾಯ್ತಾ ಇದ್ದೆ ಅಂತ ಹೇಳಿದ್ರೆ ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ನನ್ನ ತಂದೆ ತಾಯಿಗೆ ನಾವು ಐದು ಜನ ಮಕ್ಕಳು, ಅಂದರೆ ಇಬ್ಬರು ಗಂಡು ಮಕ್ಕಳು. ನಾನು, ನಮ್ಮ ಸಹೋದರ ರಾಜ್ಕುಮಾರ್ ಉಪಾಸೆ ಅಂತೇಳಿ, ನಾನು ಒಬ್ಬ ಸಂಗಪ್ಪ ಉಪಾಸೆ, ನಮ್ಮ ಅಕ್ಕ ಚಿನ್ನಮ್ಮ ಅಂತೇಳಿ ಒಬ್ಬರು ಮೊದಲನೇದವರು.
ಯಾವ ಎಂತೆಂಥ ಹೆಸರುಗಳು ಸರ್, ನಿಜವಾಗ್ಲೂ ಇವಾಗ ಆ ಥರ ಹೆಸರುಗಳೇ ಇಡಲ್ಲ,
ಕಷ್ಟ. ಅವಳು ಆದಮೇಲೆ ಇನ್ನೊಬ್ಬಳು ಭುವನಕ್ಕ ಅಂಥೇಳಿ, ಇನ್ನೊಬ್ಬಳು ನಿರ್ಮಲಾ ಅಂಥೇಳಿ, ಅವರು ಎಲ್ಲ ಮದುವೆ ಆಗಿ ಹೋಗಿದ್ದಾರೆ. ನಾನು ನಮ್ಮ ಬ್ರದರ್, ನಮ್ಮ ಸಹೋದರನೂ ಇಲ್ಲೇ ಇದ್ದಾನೆ.
ಹ್ಮ್
ಅವನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ F D C I contract ಬೇಸಲ್ಲಿ work ಮಾಡ್ತಾನೆ. ಮತ್ತು ಅವ್ರ ಮಿಸ್ಸಸ್ಸು ಗೌರ್ಮೆಂಟ್ ಟೀಚರು.
ಓಕೆ.
ಮತ್ತು ನನ್ನ ಹೆಂಡತಿನೂ ಹೈಸ್ಕೂಲ್ ಟೀಚರ್ ಇದ್ದರು, ಇತ್ತೀಚೆಗೆ ಅವರು ಬಿಟ್ಟರು. ಅವರು ಪ್ರೇಮಾವತಿ ಅಂತ.
ಗೌರ್ಮೆಂಟ್ ಗೌರ್ಮೆಂಟ್ ಎಂಪ್ಲಾಯಿ ಕುಟುಂಬನೇ ಆಗಿದೆಯಲ್ಲ ನಿಮ್ಮದು.
ಹಾಂ, ಸಹಜವಾಗಿ ಎಲ್ಲರೂ ಎಜುಕೇಟೆಡೇ ಇರೋದ್ರಿಂದ ನಮ್ಮ ಜನ್ರೇಷನ್ನಿಂದ ಅದು ಶುರುವಾಗಿದೆ.
ವಾ, ನಿಮ್ಮ ಜನ್ರೇಷನಿಂದ.
ಮತ್ತು ಮೂಲ ನಮ್ಮ ಜನ್ರೇಷನ್ ಅಂದರೆ ನನ್ನ ತಾಯಿ ತಂದೆ ಎಜುಕೇಟೆಡ್ ಆಗಿರಲಿಲ್ಲ.
ಹ್ಮ್
ಅವರು ಅವರು ಎಜುಕೇಷನ್ ಇಲ್ಲ.
ಹ್ಮ್
ನಮ್ಮ ತಂದೆಯೂ ಅಂಥ ಎಜುಕೇಟೆಡ್ ಅಲ್ಲ, ಮತ್ತು ನಮ್ಮ ತಾಯಿನೂ ಎಜುಕೇ ಇವತ್ತಿಗೂ ಅವಳಿಗೇನು ಓದಲಿಕ್ಕೂ ಬರಲಿಕ್ಕೂ ಬರಲ್ಲ.
ಹ್ಮ್
ಮತ್ತು ನಾವು ಏನಿದ್ದೀವಿ ಅಂತ ಗೊತ್ತಾಗೋದಿಲ್ಲ ಅವರಿಗೆ.
ಹ್ಮ್ ಹ್ಮ್
ನಾವು ಏನು ಕೆಲಸ ಮಾಡ್ತೀವಿ ಅಥವಾ ನಮ್ಮ ಪೊಸಿಷನ್ ಏನು, ಅಥವಾ ನಾ ಸಿನಿಮಾ ಮಾಡ್ತೀನಿ, ಬರಿತೀನಿ, ಈ ಥರದ್ದೆಲ್ಲ ಮಾಡ್ತೀವಲ್ಲ, ಬಟ್ ಅದು ಯಾವುದು ಅವರಿಗೆ ಅಂತ ಅರ್ಥ ಆಗೋದಿಲ್ಲ, ಅವು ಯಾವೂ ಗೊತ್ತಾಗೋದಿಲ್ಲ.
ಹ್ಮ್ ಓಕೆ.
ಅಂದ್ರೆ ಅವರು ಎಜುಕೇಷನ್ ಇಲ್ಲಲ್ಲ, ಆ ಎಜುಕೇಷನ್ ಇಲ್ಲದೇ ಇರೋದ್ರಿಂದ ಅವ್ರಿಗೆ ಇದು ಯಾವುದು ತಿಳಿಯೋದಿಲ್ಲ.
ಹ್ಮ್ ಹ್ಮ್
ಬಟ್ ಎಜುಕೇಷನ್ ಇಲ್ಲದೇ ಇರೋ ಬ್ಯಾಕ್ಗ್ರೌಂಡಿಂದ
ಅಂದರೆ ಹಳ್ಳಿ ರೈತಾಪಿ ಕುಟುಂಬ.
ರೈತಾಪಿ ಕುಟುಂಬ ನಮ್ಮದೆಲ್ಲನೂ ಜಮೀನಲ್ಲಿ ರೈತರು, ನಾವೆಲ್ಲ ರೈತರೇ.
ಎಷ್ಟು ಎಕರೆ ಜಮೀನಿತ್ತು ಸರ್?
ಆವಾಗ ನಮ್ಮದು ಒಂದು ಇಪ್ಪತ್ತು ಎಕರೆ ಜಮೀನಿತ್ತು ಆ್ಯಕ್ಚುಲಿ. ಹಾಂ, ದೊಡ್ಡ ಜನ ಸಾಹುಕಾರ ಅಂತೇನಲ್ಲ, ಆ ಕಡೆಲ್ಲ ಅನ್ಸದ.
ಏಯ್, ದೊಡ್ಡ ಜ ಸಾವ್ಕಾರ ಮಂದಿಪ್ಪ ನೀವು. ಅಂದರೆ ನಮಗೆ ಅನಿಸುತ್ತೆ ಅಲ್ಲಿ ಇಪ್ಪತ್ತು ಎಕರೆ ಇದ್ರೆ ಅದೇ ಕಡಿಮೆ
ಹಾಂ, ಬಟ್ ಏನಂದರೆ ಇಪ್ಪತ್ತು ಎಕರೆ ಇತ್ತು ಅಷ್ಟೇ ಹೇಳ್ಕೊಳ್ಳೋಕ್ಕೆ. ಎಲ್ಲ ಬಯಲು ಭೂಮಿ, ನೀರಾವರಿ ಇರಲಿಲ್ಲ ಆವಾಗ.
ಸರ್.
ಈಗೂ ನೀರಾವರಿ ಇಲ್ಲ ಅಲ್ಲಿ.
ಪಕ್ಕದಲ್ಲೇ
ಭೀಮಾ ನದಿ ಇದೆ, ಬಟ್ ಆ ನೀರು ಜಮೀನಿಗೆ ಬರಬೇಕಲ್ಲ, ಆ ಮಾಡೋ ಸವಲತ್ತುಗಳು ಇಲ್ಲ ಇಲ್ಲ ಇವಾಗ ಇವತ್ತಿಗೂ ಇಲ್ಲ.
ಓ, ಆ ಥರ ಕನೆಕ್ಟಿವಿಟಿ ಇಲ್ಲ.
ಇವತ್ತಿಗೂ ಕುಡಿಯೋ ನೀರಿನ ಸಮಸ್ಯೆನೇ. ಬಟ್ ಅಲ್ಲಿ ನಮ್ಮೊಬ್ಬರು ನಮ್ಮ ಕಾಕಾ ಚ ಇದ್ದರು, ಅವರು ಸ್ವಲ್ಪ ಕುಡಿಯೋ ಅಭ್ಯಾಸ ಇತ್ತು. ಆ ಕುಡಿಯೋ ಅಭ್ಯಾಸದಿಂದಾಗಿ ಆಲ್ಮೋಸ್ಟ್ ಜಮೀನೆಲ್ಲ ಮಾರಿಕೊಂಡು ನಾವೆಲ್ಲ ಬೀದಿಗೆ ಬ ಹೌದು ಆಗಿರೋಂಥದ್ದು.
ಬೀದಿಗೆ ಬಂದಾಯ್ತು ಚಿಕ್ಕೋದ್ರೆ ಇದ್ದಾಗ್ಲೇ. ಇಪ್ಪತ್ತು ಎಕರೆನು ಡಮಾಶ್
ಹೌದು, ಅವಾಗ ತುಂಬ ಚಿಕ್ಕದಲ್ಲಿ ಒಂದು ಎಕರೆಗೆ ಎಷ್ಟು ನನಗೆ ನೆನಪಿರೋದು ಒಂದು ಐದು ಸಾವಿರಕ್ಕೆ ಒಂದು ಎಕರೆನೋ ಮಾರಿರ್ಬೇಕು ನಾವು.
ಅಷ್ಟು ಕಡಿಮೆಗ ಸರ್?
ಹೌದು ಹೌದು. ಅವಾಗ ನಾನು ಅವಾಗ ಒಂದು ನಾಲ್ಕೈದನೇ ಕ್ಲಾಸಲ್ಲಿದ್ದೆ.
ಅಂದರೆ ನೀವು ಅವಾಗ ಎಷ್ಟನೇ ವಯಸ್ಸು? ಓಕೆ, ಒಂದು ಹತ್ತು ವರ್ಷ.
ಮೋಸ್ಟ್ಲಿ ಒಂದು ಹತ್ತು ವರ್ಷ ನಾವು ಇದ್ದೆ ಅಂದ್ಕೋತೀನಿ.
ಹ್ಞೂ ಹ್ಞೂ
ಸೊ ಅದು ಮಾರಿ ಉಳಿದು ಒಂದು ಮುನ್ನೂರ ಎಂಬತ್ತೈದು ರೂಪಾಯಿ ಉಳಿದಿತ್ತು ಅವಾಗ. ಅಂದರೆ ಅದು ಮಾರಿ ಕೊಡೋ ಸಾಲ ಎಲ್ಲ ಕೊಟ್ಟು ಉಳಿದಿದ್ದು ಮುನ್ನೂರ ಎಂಬತ್ತೈದು. ಸೊ ಆ ಮುನ್ನೂರ ಎಂಬತ್ತೈದು ರೂಪಾಯಿನ ಧಾರವಾಡದ ಒಂದು ಬ್ಯಾಂಕ್ನಲ್ಲಿ, ಪ್ರೈವೇಟ್ ಬ್ಯಾಂಕ್ನಲ್ಲಿ ಡೆಪಾಸಿಟ್ಟು, ಅದರಿಂದ ಒಂದು ಎಷ್ಟೋ ಎಪ್ಪತ್ತೈದು ರೂಪಾಯಿನೂ ಬಡ್ಡಿ ಬರ್ತಿತ್ತು ಅವಾಗ ಆವಾಗ.
ಓ ಓಕೆ.
ಸೊ ಅದು ನನಗೆ ಅಂದರೆ ನಾನು ಎಸ್ ಎಸ್ ಎಲ್ ಸಿನೇ ಧಾರವಾಡಕ್ಕೆ ಹೋದೆ.
ಅಂದರೆ ಪ್ರೈಮರಿ ಎಲ್ಲ ನಮ್ಮ ಅಂಜುಟಿಗಿ ಮಾಧ್ಯಮಿಕ ಶಾಲೆಯಲ್ಲಿ ಓದಿದೆ. ಹೈಸ್ಕೂಲು ಪಕ್ಕ ಕನ್ನಡ ಕನ್ನಡ ಮಾಧ್ಯಮದವ್ರು ನಾವೆಲ್ಲ.
ಪಕ್ಕಾ ಕನ್ನಡ ಮೀಡಿಯಂ ಹುಡುಗ, ಕನ್ನಡ ಮಾಧ್ಯಮ ಹುಡುಗ.
ಆಮ್ಯಾಗ ಹೈಸ್ಕೂಲು ಆ ಪಕ್ಕದಲ್ಲೇ ಬಳ್ಳೊಳ್ಳಿ ಅಂತಿದೆ, ಅಲ್ಲಿ ವೀರಭದ್ರೇಶ್ವರ ಮಾಧ್ಯಮಿಕ ಶಾಲೆ ಅಂತ, ಅಲ್ಲಿ ಹೈಸ್ಕೂಲ್ ಓದಿ ಎಂಟು ಒಂಬತ್ತು ಓದಿ ಹತ್ತನೇ ಕ್ಲಾಸಿಗೆ ನಾನು ಧಾರವಾಡಕ್ಕೆ ಹೋಗಿದ್ದು. ಆ ಧಾರವಾಡ ಅಲ್ಲಿ ಧಾರವಾಡ
ಧಾರವಾಡಕ್ಕೆ ಕಳಿಸ್ಬೇಕು ಅಂತ ನಿಮ್ಮ ಮನೇಲಿ ಹೇಗೆ ಅನ್ನಿಸ್ತು? ಯಾರು ಹೋಗಿದ್ದು? ನೀವೇ ಚೂಸ್ ಮಾಡಿದ್ದ ಅಥವಾ ಅವರೇ ಕಳಿಸ್?
ಇಲ್ಲ ಇಲ್ಲ ಅಲ್ಲಿ ನಮ್ಮಲ್ಲಿ ನಮ್ಮ ಚಿಕ್ಕಪ್ಪ ಇದ್ದರು, ಡಾಕ್ಟರ್ ಪ್ರಭು ಉಪಾಸಿ ಅಂತೇಳಿ. ಅವ್ರು ಅವಾಗ ಎಮ್ ಎ ಓದ್ತಿದ್ರು.
ಹಾಂ ಹಾಂ.
ಅಲ್ಲಿ ಧಾರವಾಡ ಅಂದರೆ ತಪೋವನ ಭಾಳ ಫೇಮಸ್ಸು. ಅಲ್ಲಿ ಕುಮಾರಸ್ವಾಮೀಜಿ ಅಂತ, he's very he was very great philosopher.
ಹ್ಮ್.
ಅವರು ಪೋಪ ಜಗದ್ಗುರುಗೆ ಇಷ್ಟಲಿಂಗ ಕೊಟ್ಟು ಲಿಂಗಾಯತ್ ಫಿಲಾಸಫಿ ಬಗ್ಗೆ ಹೇಳಿಕೊಟ್ಟಂಥವ್ರು.
ಹ್ಮ್
ಅವ್ರ ಜೊತೆ ಇದ್ದರು. ಮತ್ತು ನಮ್ಮ ತಾತ ಅಜ್ಜ ಅಂದರೆ ವಿಠ್ಠಲ್ ಉಪಾಸಿ ಅಂಥೇಳಿ ಅವರು ನಮ್ಮ ಅಂದರೆ ನಮ್ಮಪ್ಪ ನಮ್ಮ ತಂದೆಗೆ ಇಬ್ಬರು ಕಾಕ ಬಾಬಾ, ಅಂದರೆ ನಮ್ಮ ಅಪ್ಪನ ಅಪ್ಪ ಬಾಬಾ ಅಂತಿದ್ರು, ಅವ್ರ ತಮ್ಮ ವಿಠ್ಠಲ್ ಉಪಾಸೆ.
ಹ್ಮ್ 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 ಹ್ಮ್
ನಮ್ಮ ಅಪ್ಪನ ಅಪ್ಪನ ಹೆಸರೇ ಸಂಗಪ್ಪ, ಅದೇ ನನ್ನ ಹೆಸರಿಟ್ಟಿರೋದು ಅದೇ ಅದು.
ಹ್ಮ್. ಓಕೆ.
ಸೊ ಅವರು ನಮ್ಮ ಸ್ವಾಮೀಜಿಯವ್ರಿಗೆ ಭಾಳ ಬೇಕಾದವರು.
ಹ್ಮ್
ಅವರು ನನ್ನ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿ, ನನ್ನ ಮೊಮ್ಮಗ, ಸೊ ಇವನು ಓದಬೇಕು ಅಂಥೇಳಿ.
ಹ್ಮ್. ಇರ್ಲಿ ಸರ್, ಇರಲಿ ಇರಲಿ. ಸಹಜವಾಗಿ ಇದು ಸ್ವಾಭಾವಿಕವಾಗಿ ಆಗುತ್ತೆ ಸರ್. ಹಂಗೆ ಚಿಕ್ಕ ವಯಸ್ಸಲ್ಲೆಲ್ಲ ನೀವು ತುಂಬಾನೇ ಸ್ಟ್ರಗ್ಲಿಂಗ್ ಮಾಡಿದ್ದೀರಾ. ಒಂದೊತ್ತಿನ ಊಟಕ್ಕಿರ್ಬೋದು,
ಆ ಥರದ್ದು
ರೊಟ್ಟಿನೇ ಸಿಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಆ ರೀತಿಯಾಗಿ ಜೀವನನೂ ಕೂಡ ಅನುಭವಿಸಿದ್ರ. ಮನೆ ತುಂಬ ಮಕ್ಕಳು, ಹೆಣ್ಮಕ್ಳು ಬೇರೆ, ಗಂಡು ಮಕ್ಕಳು, ಈ ಕಡೆ ಇರೋ ಜಮೀನೆಲ್ಲ ಕಳ್ಕೊಂಡಿದ್ದೀರಾ, ಬರಗಾಲ, ಬೆಳೆ ಬೆಳೆ ಏನಂದ್ರೆ ಏನೂ ಇಲ್ಲ, ಅಪ್ಪ ಅಮ್ಮನೂ ಓದಿಲ್ಲ.
ಅದು ಏನಾಗುತ್ತೆ, ಹಳೆದೆಲ್ಲ ನೆನಪಾದಾಗ ಸಹಜವಾಗಿಯೇ ನಾವು ಭಾವುಕ. ನಾನು ಅದಕ್ಕೆ ಹಳೆಯ ಒಂದಷ್ಟು ಟೈಮು
ಹ್ಮ್.
ಭಾಳಷ್ಟು ಅಂದ್ಕೋತೀವಿ, ಅಂದ್ರೆ ಕಣ್ಣೀರು ಬರಬಾರ್ದು, ಕಣ್ಣೀರು ತರಿಸ್ಕೋಬಾರ್ದು, ಆಮ್ಯಾಗ ಅದು ಹೆಣ್ಮಕ್ಳ ಹತ್ರ ಓಕೆ, ಗಂಡು ಮಕ್ಕಳು ಅಳ್ಬಾರ್ದು ಅಂತ ಸಹಜವಾಗಿ. ಆದರೆ ನಾವೆಲ್ಲನೂ ಅಂದರೆ ಎಲ್ಲ ಕಷ್ಟ ನೋಡಿ ಬಂದಿರೋದ್ರಿಂದ ಸಹಜವಾಗಿಯೇ ಆ ಥರದ್ದು ನಮ್ಮದು ಅಂತಲ್ಲ,
ಪ್ರತಿಯೊಬ್ಬರಿಗೂ ಸರ್ ಅದು ಅದೆಲ್ಲವನ್ನು ಮೀರಿ ಬಂದಾಗ ಆ ಸ್ಟೇಜೆಲ್ಲ ನೆನೆಸ್ಕೊಂಡಾಗ ಅಯ್ಯೋ ಹೀಗಿದ್ವಾ.
ಅಂದರೆ ನಾವು ಹಂಗಿದ್ದೀವಿ ಅಂತ ಅಳು ಅಂತಲ್ಲ, ಅಂದ್ರೆ ಆ ಪರಿಸ್ಥಿತಿ ಇದ್ದವ್ರದ್ದು ಕೂಡ ಹಂಗಿದ್ದಾಗ ಸಹಜವಾಗಿಯೇ ಆ ಥರ ಅನಿಸುತ್ತೆ.
ಹ್ಮ್.
ಒಂಥರ ಈ ಹೆಂಗರಳು ಅಂತಾರಲ್ಲ ತಾಯಿ ಕರಳು, ಆ ಥರದ ಸ್ವಭಾವ ನಮ್ಮದೆಲ್ಲ.
ಹ್ಮ್. ಹ್ಮ್ ಹ್ಮ್.
ಆ ನಾವಂತಲ್ಲ, ಈ ಬರಹಗಾರರು ಕಲಾವಿದ್ರದ್ದು ಸ್ವಭಾವ ಒಂಥರ ಹಂಗೆ ಮೃದು ಇಮ್ಮಿಡಿಯೇಟ್ ಭಾವ ಭಾವನೆಗೊಳಗಾಗಲ್ಲ.
ಹೌದು, ಯಾಕೆಂದ್ರೆ ಅವರು ಬ ಮೃದು ಸ್ವಭಾವ, ಭಾವನೆ ಆ, ಭಾವನೆಗಳ ಜೊತೆ ಅವ್ರು ಬದುಕೋರು ಜಾಸ್ತಿ, ಭಾವನೆಗಳನ್ನ ಬದುಕು ಅನ್ ಅಂದವರು. ಹಾಗಾಗಿ ಪ್ರತಿಯೊಂದನ್ನು ಕೂಡ ನೀವು ಇಮ್ಯಾಜಿನೇಷನಲ್ಲಿ ಇಮ್ಯಾಜಿನೇಷನ್ ಅನ್ಕೊಂಡು ಬರಿತಾ ಇರ್ತೀರಾ. ಅದೇ ನಮ್ಮ ಲೈಫಲ್ಲಿ ಆದಾಗ ಎಲ್ಲವನ್ನೂ ಆಸ್ ಆ ಇಮ್ಯಾಜಿನೇಷನ್ನೇ ನೀವು ಅಷ್ಟು ಆಸ್ವಾದಿಸ್ತೀರ. ನಗು ಇರ್ಬೋದು, ಅಳು ಇರ್ಬೋದು, ದುಃಖ ಇರ್ಬೋದು, ಸಂತೋಷ ಇರ್ಬೋದು, ಪ್ರತಿಯೊಂದನ್ನು. ಅಂದರೆ ತಮ್ಮ ಜೀವನದಲ್ಲಿ ಆದಾಗ ಸಹಜವಾಗಿಯೇ ಅದು ಹಾಗೆ ಆಗುತ್ತೆ.
ಆ ಥರದ ಭಾವನೆಗಳು ಮರುಕಳಿಸ್ತವೆ ಅನ್ನೋದು. ಬಟ್ ಆ ಥರದ್ದು ಸಾಕಷ್ಟು ಸಮಸ್ಯೆಗಳು. ನಾನು ಓದುವಾಗ ನಾನು ನಮ್ಮ ಊರಿಂದ ಹೈಸ್ಕೂಲಿಗೆ ಹೋಗ್ಬೇಕಂದ್ರೆ ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್. ಅವಾಗೆಲ್ಲ ಬಸ್ಸು ಗಿಸ್ಸು ಇತ್ತು, ಅದು ಬಸ್ಸಿಗೆ ಕೊಡೋಕೆ ದುಡ್ಡಿರಲಿಲ್ಲ. ಹಾಗಾಗಿ ನಡ್ಕೊಂಡು ಹೋಗಿ ಬಂದು ನಾವು ಓದಿರುವಂಥದ್ದು.
ಡೈಲಿ ನಡ್ಕೊಂಡೋಗಿ ಬರ್ತಾ ಇದ್ರಾ? ಹತ್ತು ಕಿಲೋಮೀಟ್ರ್,
ನಾನು ಹಾಂ ಹತ್ತು ಕಿಲೋ ಹೋಗ್ಲಿಕ್ಕೆ ಹತ್ತು, ಬರ್ಲಿಕ್ಕೆ ಹತ್ತು, ಇಪ್ಪತ್ತು ಕಿಲೋಮೀಟ್ರು ನಮ್ಮ ಊರಿಂದ ಬಳ್ಳೊಳ್ಳಿಗೆ.
ಇಪ್ಪತ್ತು ಕಿಲೋಮೀಟರ್. ಒಳ್ಳೆ.
ಅಲ್ಲಿ ನಡುವೆ ನಮ್ಮ ಜಮೀನು ಒಂದು ಮೂರು ಕಿಲೋಮೀಟ್ರ್ ನಂತರ, ಅಂದ್ರೆ ಹೊಲಕ್ಕೆ ಹೋಗಿ ಹೊಲದಿಂದ ಸ್ಕೂಲಿಗೆ ಹೋಗೋದು, ಸ್ಕೂಲಿಂದ ಹೊಲಕ್ಕೆ ಬಂದು ಬರೋದು, ಈ ಥರ.
ಹ್ಮ್. ಹ್ಮ್. ಆವಾಗ ಅದೆಲ್ಲ ಕಷ್ಟ ಅಂತಲೇ ಅನ್ನಿಸ್ತಾ ಇರ್ಲಿಲ್ಲ ಅನ್ಸುತ್ತಲ್ಲ, ಎಂಜಾಯ್ ಮಾಡ್ತಾ ಇದ್ರಿ ನಡ್ಕೊಂಡು ಹೋಗೋದನ್ನೇ.
ಅವಾಗ ಅವಾಗಿನ ಆ ಥರದ್ದೆಲ್ಲ ಭಾಳ ಖುಷಿ ಪಡ್ತಿದ್ದೀವಿ. ಅವಾಗ ನಡ್ಕೊಂಡು ಹೋಗೋದು ಒಂದು ನಮ್ಗೆ ಆ ಖುಷಿನೂ ಇತ್ತು.
ಖುಷಿ.
ಅದೊಂಥರ ವಿಚಿತ್ರ ಜೀವನ, ನಮ್ಮ ಅಂದರೆ ಒಂದು ಹಳ್ಳಿ ಜೀವನದ ಕ್ರಮನೇ ಆಗಿತ್ತಲ್ಲ.
ಖಂಡಿತ.
ಆ ಒಂದು ಪ ಜೀವನದ ಕ್ರಮ ಅಥವಾ ಜೀವನದ ಬದುಕಿನ ಭಾಗ ಇತ್ತದು.
ಹ್ಮ್ ಹ್ಮ್.
ನಡ್ಕೊಂಡು ಹೋಗೋದು ಅಂದರೆ ನೋಡಿ, ಕಾಲ ಚಪ್ಪಲಿ ಇರಲಿಲ್ಲ. ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಪರಿಸ್ಥಿತಿಗಳು ಹೆಂಗಿತ್ತು ಅಂದರೆ, ಟಾರ್ ರೋಡ್ ಮೇಲೆ ನಡ್ಕೊಂಡು ಹೋದರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.